ಬೆಳಗಿನ ಜಾವ ಹಾಸನ ಜಿಲ್ಲೆಯಲ್ಲೊಂದು ಅಚಾನಕ್ ಘಟನೆ. ಕೈಯಲ್ಲಿ ಗನ್ ಹಿಡಿದ ವ್ಯಕ್ತಿ ಮಹಿಳೆಯರ ಮುಂದೆಯೇ ನಿಂತಿರುವ ದೃಶ್ಯ ನೋಡಿದ ಜನರೆಲ್ಲ ಭಯಭೀತರಾಗಿದ್ದರು. ಸ್ಫೋಟದಂತೆ ವೈರಲ್ ಆಗ್ತಿರೋ ಈ ಸಿಸಿ ಟಿವಿ ವಿಡಿಯೋದಲ್ಲಿ ಆ ವ್ಯಕ್ತಿ ಕೈಯಲ್ಲಿ ಗನ್ ಹಿಡಿದು ಮಹಿಳೆಯರ ಮುಂದೆ ನಿಂತದ್ದಾದರೂ ಏಕೆ? ಮಹಿಳೆಯರು ಆತನನ್ನು ನೋಡಿ ಹೆದರಿ ಹಿಂದಕ್ಕೆ ಸರಿಯುತ್ತಿದ್ದಾರೆ. ವಿಡಿಯೋ ವೈರಲ್ ಆದ ನಂತರ ಊರಿನಲ್ಲಿ ಆತಂಕದ ವಾತಾವರಣ. ಗ್ರಾಮದವರು ತಕ್ಷಣ ಪೊಲೀಸರಿಗೆ ಕರೆ ಮಾಡಿದ್ದಾರೆ. ಹಾಸನ ಪೊಲೀಸ್ ಕೂಡಲೇ ಸ್ಥಳಕ್ಕೆ ಧಾವಿಸಿದ್ದು ಆ ವ್ಯಕ್ತಿಯನ್ನು ವಶಕ್ಕೆ ಪಡೆದಿದ್ದಾರೆ. ಪರಿಶೀಲನೆ ಶುರುವಾಗಿದೆ. ಆ ವ್ಯಕ್ತಿಯನ್ನು ಪೊಲೀಸರು ಕಚೇರಿಗೆ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡಿದಾಗ ಪೊಲೀಸರನ್ನೇ ಆಶ್ಚರ್ಯಚಕಿತರನ್ನಾಗಿ ಮಾಡಿತು. ಯಾರೋ ಕಿಡಿಗೇಡಿಗಳು ಅಸ್ಸಾಮಿ ಮೂಲದ ವ್ಯಕ್ತಿಯ ಕೈಯಲ್ಲಿ ಗನ್ ಹಿಡಿದು ಮಾಲೀಕರನ್ನು ಬೆದರಿಸುತ್ತಿದ್ದ ಎಂಬ ಸುಳ್ಳು ಮಾಹಿತಿಯನ್ನು ಹರಡಿದ್ದರು. ಸಕಲೇಶಪುರದ ಪೊಲೀಸರು ವ್ಯಕ್ತಿಯನ್ನು ಠಾಣೆಗೆ ಕರೆಯಿಸಿ ವಿಚಾರಿಸಿದ ನಂತರ ಅದೊಂದು ಅಟಿಕೆ ಗನ್ ಎಂದು ತಿಳಿದು ಬಂದಿದೆ. ಕೊನೆಗೂ ಪ್ರಕರಣಕ್ಕೆ ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹೇಳಿಕೆ ನೀಡುವ ಮೂಲಕ ಜನರಲ್ಲಿ ಮೂಡಿದ ಸಂಶಯವನ್ನು ನಿವಾರಿಸಿದರು. ಪೊಲೀಸರು ವಿಚಾರಣೆ ನಡೆಸಿದ ನಂತರ ತಿಳಿದದ್ದು ಅದು ನಿಜವಾದ ಗನ್ ಅಲ್ಲ, ಅದು ಕೇವಲ ಆಟದ ಗನ್, ಟಾಯ್ ಗನ್. ಆದರೆ ಸಿಸಿ ಟಿವಿಯಲ್ಲಿ ಕಂಡ ದೃಶ್ಯಗಳು ಜನರಲ್ಲಿ ಮೂಡಿಸಿದ ಭೀತಿ ಕೂಡ ಒಂದು ದೊಡ್ಡ ಅಪಾಯದಂತೆ ಅನಿಸ್ತಾ ಇತ್ತು.